ನಮಸ್ತೆ ಸ್ನೇಹಿತರೆ, Vamana Trivikrama ಚಾನೆಲ್ನ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಶ್ರೀ ವೈಷ್ಣವ ಸಂಪ್ರದಾಯದ ಪ್ರಮುಖ 12 ಜನ ಆಳ್ವಾರ್ಗಳಲ್ಲಿ ಏಕೈಕ ಮಹಿಳಾ ಆಳ್ವಾರ್ ಗೋದಾದೇವಿ ಅಥವಾ ಆಂಡಾಳ್ ದೇವಿ. ಇವಳು ವಿಷ್ಣು ಚಿತ್ತರ ದತ್ತುಪುತ್ರಿ. ಆಂಡಾಳ್ ರಚಿಸಿರುವ ತಿರುಪ್ಪಾವೈಯನ್ನು ಎಲ್ಲ ಕಡೆಗಳಲ್ಲಿ ಹಾಡಲಾಗುತ್ತದೆ. ವಿಷ್ಣುವಿನ ಶ್ರೇಷ್ಠ ಭಕ್ತರಾದ ಪೆರಿಯಾಳ್ವಾರ್ ಅಥವಾ ವಿಷ್ಣು ಚಿತ್ತರು ಮಧುರೈ ಸಮೀಪದ ಶ್ರೀವಿಲ್ಲಿಪುತ್ತೂರ್ ಎಂಬ ಗ್ರಾಮದಲ್ಲಿ ವಾಸವಾಗಿದ್ದರು. ತೋಟದಲ್ಲಿ ಹೂಗಳನ್ನು ಸಂಗ್ರಹಿಸಿ ಮಾಲೆ ಕಟ್ಟಿ ಅದನ್ನು ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗುವುದು ಅವರ ನಿತ್ಯ ಸೇವೆಯಾಗಿತ್ತು. ಹೀಗೆ ಒಂದು ದಿನ ಹೂವು ಸಂಗ್ರಹಿಸುತ್ತಿದ್ದಾಗ ಅವರು ತುಳಸಿ ಗಿಡದ ಕೆಳಗೆ ಒಂದು ಹೆಣ್ಣು ಶಿಶುವನ್ನು ನೋಡಿದರು. ಅವರಿಗೆ ಸಾಕ್ಷಾತ್ ಲಕ್ಷ್ಮಿಯನ್ನು ನೋಡಿದ ಹಾಗಾಯಿತು. ಇದು ಶ್ರೀಹರಿಯ ಕೃಪೆ ಎಂದು ಭಾವಿಸಿದ ಅವರು ಆ ಮಗುವನ್ನು ತಮ್ಮ ಮನೆಗೆ ಎತ್ತಿಕೊಂಡು ಹೋದರು. ಅವಳಿಗೆ ಗೋದಾದೇವಿ ಎಂದು ನಾಮಕರಣ ಮಾಡಿದರು. ಗೋದೈ ಎಂದರೆ ಭೂಮಿ ತಾಯಿಯ ಉಡುಗೊರೆ ಎಂದು ಅರ್ಥವಾಗುತ್ತದೆ. ಗೋದಾದೇವಿಯು ಭೂದೇವಿಯ ಅವತಾರವೆಂದು ಶ್ರೀವೈಷ್ಣವ ಪರಂಪರೆ ಹೇಳುತ್ತದೆ. ಪ್ರೀತಿ, ಶ್ರದ್ಧೆ ಮತ್ತು ಸಮರ್ಪಣಾ ಭಾವವಿದ್ದರೆ ಭಗವಂತನನ್ನು ತಲುಪುವುದು ಸಾಧ್ಯ ಎನ್ನುವುದನ್ನು ಗೋದಾದೇವಿ ತಿಳಿಸಿಕೊಟ್ಟಿದ್ದಾಳೆ. ಎಲ್ಲ ಶ್ರೀವೈಷ್ಣವ ಮಂದಿರಗಳಲ್ಲಿ ಆಂಡಾಳ್ ದೇವಿಯ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಆರಾಧಿಸಲಾಗುತ್ತದೆ. ಗೋದಾದೇವಿಯು ಸಂಪ್ರದಾಯಸ್ಥ ಕುಟುಂಬದ ವಾತಾವರಣದಲ್ಲಿ ಬೆಳೆದಳು. ತಂದೆ ವಿಷ್ಣು ಚಿತ್ತರು ತಮ್ಮ ಪ್ರೀತಿಯ ಕೃಷ್ಣನನ್ನು ಕುರಿತು ಹಾಡುಗಳನ್ನು ಹೇಳುತ್ತಿದ್ದರು. ತಮಗೆ ತಿಳಿದಿದ್ದ ಎಲ್ಲ ದಿವ್ಯಕತೆ ಮತ್ತು ತತ್ವಜ್ಞಾನವನ್ನು ಅವಳಿಗೆ ಹೇಳುತ್ತಿದ್ದರು. ಭಗವಂತನ ಬಗೆಗೆ ತಂದೆ ವಿಷ್ಣು ಚಿತ್ತರಿಗಿದ್ದ ಭಕ್ತಿಯು ಅವರ ಮಗಳಲ್ಲಿ ಇನ್ನಷ್ಟು ತೀವ್ರವಾಯಿತು. ಅತಿ ಶೀಘ್ರದಲ್ಲಿ ಅವಳು ಶ್ರೀಕೃಷ್ಣನನ್ನು ಪ್ರೀತಿಸತೊಡಗಿದಳು. ತಾನು ವೃಂದಾವನದ ಶ್ರೀಕೃಷ್ಣನನ್ನೇ ವಿವಾಹವಾಗುವುದಾಗಿ ಅವಳು ಬಾಲಕಿಯಾಗಿದ್ದಾಗಲೇ ನಿರ್ಧರಿಸಿಬಿಟ್ಟಳು. ದೊಡ್ಡವಳಾಗಿ ಬೆಳೆಯುತ್ತಾ ಶ್ರೀರಂಗನಾಥನ ಬಗ್ಗೆ ಅವಳ ಪ್ರೀತಿ ಇನ್ನೂ ಹೆಚ್ಚು ಗಾಢವಾಯಿತು. ಅವಳ ಈ ಭಗವಂತನ ಬಗೆಗಿನ ಪ್ರೀತಿಯು ಎಷ್ಟಿತ್ತೆಂದರೆ, ಅವಳು ಶ್ರೀರಂಗನಾಥನ ವಧುವಾಗಿ ಅವನ ಪ್ರೀತಿಪಾತ್ರಳ ಪಾತ್ರವನ್ನು ನಿರ್ವಹಿಸುವುದು, ಆನಂದಿಸುವುದು ಇವೆಲ್ಲ ಹೇಗಿರಬಹುದೆಂದು ಕಲ್ಪಿಸಿಕೊಳ್ಳುತ್ತಿದ್ದಳು. ಅವಳ ತಂದೆಗೆ ಗೊತ್ತಿಲ್ಲದಂತೆ ಗೋದಾದೇವಿ ಪ್ರತಿದಿನ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಲು ಸಿದ್ಧ ಮಾಡಿ ಇಡುತ್ತಿದ್ದ ಹೂಮಾಲೆಯನ್ನು ತಾನು ಹಾಕಿಕೊಂಡು ಕನ್ನಡಿಯಲ್ಲಿ ನೋಡಿ ಆನಂದಿಸಿಕೊಂಡು ಅನಂತರ ಅದನ್ನು ಪುನಃ ಬುಟ್ಟಿಯಲ್ಲಿ ಇಟ್ಟು ಬಿಡುತ್ತಿದ್ದಳು.
ಒಂದು ದಿನ ತಂದೆ ವಿಷ್ಣುಚಿತ್ತರು ಮಗಳು ಗೋದಾದೇವಿ ಹೂವಿನ ಹಾರವನ್ನು ಧರಿಸುತ್ತಿರುವುದನ್ನು ನೋಡಿದರು. ದಿಗ್ಭ್ರಮೆಗೊಂಡ ಅವರು ಶ್ರೀರಂಗನಾಥನಿಗೆ ಅನ್ಯರು ಬಳಸಿದ್ದ ಹಾರವನ್ನು ಅರ್ಪಿಸಿದ್ದಕ್ಕಾಗಿ ಸಂತಾಪಪಟ್ಟರು. ಅವರು ಗೋದಾದೇವಿಗೆ ಮತ್ತೊಮ್ಮೆ ಈ ರೀತಿ ದೇವರಿಗಾಗಿ ಸಿದ್ಧಪಡಿಸಿದ ಹಾರವನ್ನು ಧರಿಸದಂತೆ ಎಚ್ಚರಿಕೆ ನೀಡಿದರು. ಹೊಸ ಹೂಮಾಲೆಯನ್ನು ಕಟ್ಟಿ ಶ್ರೀರಂಗನಾಥನಿಗೆ ಅರ್ಪಿಸಿ ಕ್ಷಮೆಯಾಚಿಸಿದರು. ಅಂದು ರಾತ್ರಿ ಶ್ರೀರಂಗನಾಥ ಸ್ವಾಮಿ ವಿಷ್ಣುಚಿತ್ತರ ಕನಸಿನಲ್ಲಿ ಕಾಣಿಸಿಕೊಂಡು ಗೋದಾದೇವಿ ಧರಿಸಿದ್ದ ಹೂವಿನ ಹಾರವನ್ನು ತನಗೆ ಅರ್ಪಿಸುವ ಬದಲು ಹೊಸ ಹಾರವನ್ನು ಅರ್ಪಿಸಿದ್ದೇಕೆ ಎಂದು ವಿಷ್ಣುಚಿತ್ತರನ್ನು ಪ್ರಶ್ನಿಸಿದನು. ಗೋದಾದೇವಿ ಧರಿಸಿದ್ದ ಹೂವಿನ ಹಾರವನ್ನೇ ತನಗೆ ಅರ್ಪಿಸುವಂತೆ ಆಜ್ಞೆ ಮಾಡಿದನು. ನಂತರ ವಿಷ್ಣುಚಿತ್ತರು ಎಚ್ಚರಗೊಂಡರು ಮತ್ತು ಮಗಳ ಭಗವತ್ ಪ್ರೇಮವು ಪರಿಶುದ್ಧ ಎನ್ನುವುದನ್ನು ತಾನು ಅರ್ಥ ಮಾಡಿಕೊಳ್ಳಲಿಲ್ಲ ಎಂದು ಕಣ್ಣೀರು ಹಾಕಿದರು. ಗೋದಾದೇವಿಯ ಆಧ್ಯಾತ್ಮಿಕ ಶ್ರೇಷ್ಠತೆ ಎಷ್ಟಿತ್ತೆಂದರೆ ಸಾಕ್ಷಾತ್ ಶ್ರೀ ರಂಗನಾಥನೇ ಅವಳನ್ನು ಆಶೀರ್ವದಿಸಿದ್ದನು. ಅಂದಿನಿಂದ ಅವಳು ಆಂಡಾಳ್ ಎಂದು ಪ್ರಸಿದ್ಧಳಾದಳು. ಆಂಡಾಳ್ ಎಂದರೆ ಭಗವಂತನನ್ನೇ ಆಳುವವಳು ಎಂದರ್ಥ. ಆಂಡಾಳ್ ಸುಂದರ ಯುವತಿಯಾಗಿ ವಿಕಾಸಗೊಂಡಳು. ವಿಷ್ಣುಚಿತ್ತರು ವಿವಾಹದ ಬಗೆಗೆ ಮಗಳಲ್ಲಿ ಪ್ರಸ್ತಾಪಿಸಿದಾಗ ಅವಳು ತಾನು ಶ್ರೀರಂಗದ ರಂಗನಾಥನನ್ನು ಹೊರತುಪಡಿಸಿ ಬೇರೆ ಯಾರನ್ನೂ ಮದುವೆಯಾಗುವುದಿಲ್ಲ ಎಂದು ಬಿಟ್ಟಳು. ಶ್ರೀಕೃಷ್ಣನ ಬಗೆಗಿನ ಅವಳ ಗಾಢವಾದ ಭಕ್ತಿ ಮತ್ತು ಪ್ರೇಮದಿಂದ ಸಂಪ್ರೀತನಾದ ಶ್ರೀ ರಂಗನಾಥನ ರೂಪದ ಮಹಾವಿಷ್ಣು ಮತ್ತೆ ವಿಷ್ಣುಚಿತ್ತರ ಕನಸಿನಲ್ಲಿ ಕಾಣಿಸಿಕೊಂಡು ಗೋದಾದೇವಿಯನ್ನು ವಧುವಾಗಿ ತನ್ನ ಮಂದಿರಕ್ಕೆ ಕರೆದುಕೊಂಡು ಬರುವಂತೆ ಸೂಚಿಸಿದನು. ಅದೇ ರೀತಿ ಮಂದಿರದ ಅರ್ಚಕರ ಕನಸಿನಲ್ಲಿ ಕಾಣಿಸಿಕೊಂಡು ಗೋದಾದೇವಿಯನ್ನು ಸ್ವಾಗತಿಸಲು ಸಿದ್ಧತೆ ಮಾಡಿಕೊಳ್ಳಲು ತಿಳಿಸಿದನು. ವಿಷ್ಣುಚಿತ್ತರಿಗೆ ಮಗಳ ಜೀವನೋದ್ದೇಶ ಸಫಲವಾಗುತ್ತಿದೆ ಎಂದು ಆನಂದ ಮತ್ತು ಅವಳು ತಮ್ಮಿಂದ ದೂರವಾಗುತ್ತಾಳಲ್ಲ ಎಂಬ ದುಃಖವೂ ಉಂಟಾಯಿತು. ತಂದೆ ವಿಷ್ಣುಚಿತ್ತರು ಮಗಳ ವಿವಾಹದ ಸಿದ್ಧತೆಗಳನ್ನು ಮಾಡಿದರು. ಅವಳು ಪಲ್ಲಕ್ಕಿಯಲ್ಲಿ ಶ್ರೀರಂಗಂಗೆ ತೆರಳಲು ವ್ಯವಸ್ಥೆ ಮಾಡಿದಳು. ಪಲ್ಲಕ್ಕಿ ಶ್ರೀರಂಗಂನ ಶ್ರೀ ರಂಗನಾಥನ ಮಂದಿರವನ್ನು ತಲುಪಿದ ಕೂಡಲೇ ಅವಳು ಪಲ್ಲಕ್ಕಿಯಿಂದ ಇಳಿದು ಗರ್ಭಗುಡಿಯೊಳಗೆ ಹೋದಳು. ನಂತರ ಶ್ರೀರಂಗಂನ ಗರ್ಭಗುಡಿಯಲ್ಲಿ ಅದೃಶ್ಯಳಾದಳು. ಶ್ರೀರಂಗನಾಥ ಸ್ವಾಮಿ ಅವಳನ್ನು ವಿವಾಹವಾದನು. ಸಾಕ್ಷಾತ್ ಭಗವಂತನನ್ನೇ ಅಳಿಯನನ್ನಾಗಿ ಪಡೆದ ವಿಷ್ಣುಚಿತ್ತರು ತಮ್ಮ ಕೊನೆಯ ಉಸಿರಿರುವವರೆಗೂ ಕೂಡ ಶ್ರೀರಂಗಂನಲ್ಲಿ ಶ್ರೀ ರಂಗನಾಥ ಸ್ವಾಮಿಯ ಸೇವೆಯನ್ನು ಮಾಡಿದರು. ತಮಿಳುನಾಡಿನ ಶ್ರೀವಿಲ್ಲಿಪುತ್ತೂರಿನಲ್ಲಿ ಆಂಡಾಳ್ ದೇವಿಯ ಪ್ರಸಿದ್ಧವಾದ ದೇವಾಲಯವಿದೆ.
ಆಂಡಾಳ್ ದೇವಿ ಅನೇಕ ಕೃತಿಗಳನ್ನು ರಚಿಸಿದ್ದಾಳೆ. ತಮಿಳಿನ ಅತ್ಯಂತ ಜನಪ್ರಿಯ ಮತ್ತು ಭಕ್ತಿ ಭಂಡಾರವಾದ ತಿರುಪ್ಪಾವೈ ಎಂಬ ಕೃತಿಯಲ್ಲಿ ಶ್ರೀಕೃಷ್ಣನ ಬಗ್ಗೆ ಭಕ್ತಿಯ ಧಾರೆಯನ್ನೇ ಹರಿಸಿದ್ದಾಳೆ. 30 ಪಾಶುರಗಳು ಇರುವ ತಿರುಪ್ಪಾವೈ ಶ್ರೀಕೃಷ್ಣನತ್ತ ಸಾಗುವ ಮಾರ್ಗವನ್ನು ತೋರಿಸುತ್ತದೆ. ತಿರುಪ್ಪಾವೈ ಬದುಕಿನ ಅಂತಿಮ ಉದ್ದೇಶವನ್ನು ಬೋಧಿಸುತ್ತದೆ. ಧನುರ್ಮಾಸದಲ್ಲಿ ಎಲ್ಲ ಕಡೆ ತಿರುಪ್ಪಾವೈನ ಪಾಶುರಗಳನ್ನು ದಿನಕ್ಕೆ ಒಂದರಂತೆ ಹಾಡುತ್ತಾರೆ. ಆಂಡಾಳ್ ದೇವಿ 143 ಪಾಶುರಗಳಿರುವ ನಾಚಿಯಾರ್ ತಿರುಮೊಳಿ ಎನ್ನುವ ಭಕ್ತಿಗೀತೆಯನ್ನು ರಚಿಸಿದ್ದಾಳೆ. ಇದರಲ್ಲಿ ಅವಳು ಭಗವಂತನ ಭಕ್ತಿಯ ಅಪೇಕ್ಷೆಯನ್ನು ವ್ಯಕ್ತಪಡಿಸಿದ್ದಾಳೆ. ಹೀಗೆ ತನ್ನ ಭಕ್ತಿ ಮತ್ತು ಶ್ರದ್ಧಾಭಾವದಿಂದ ಸಾಕ್ಷಾತ್ ಶ್ರೀ ರಂಗನಾಥ ಸ್ವಾಮಿಯನ್ನೇ ವಿವಾಹವಾದ ಆಂಡಾಳ್ ದೇವಿ ಸಮಸ್ತ ಭಾರತೀಯ ಮಹಿಳೆಯರಿಗೂ ಕೂಡ ಮಾದರಿಯಾಗಿದೆ.